ನಿನ್ನೆ ಸಾಯಂಕಾಲ ಸಬ್ಬಕ್ಕಿ ಬೋಂಡ ಮಾಡಿದ್ದೆ ನೋಡಿ, ತುಂಬ ಚೆನ್ನಾಗಿತ್ತು, ಫುಲ್ ಕ್ರಿಸ್ಪಿಯಾಗಿತ್ತು. ಇದಕ್ಕೋಸ್ಕರ ಒಂದು ಲೋಟ ಸಬ್ಬಕ್ಕಿ ತಗೊಂಡಿದ್ದೀನಿ ನಾನು. ಅದರಲ್ಲಿ ಅರ್ಧ ಮಾತ್ರ ಹಾಕ್ಕೋತಾ ಇದ್ದೀನಿ. ಅರ್ಧ ಲೋಟ ಸಬ್ಬಕ್ಕಿಗೆ ಅರ್ಧ ಲೋಟ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಶುಂಠಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ರೌಂಡ್ಗೆ ಹಚ್ಚಿದ ಈರುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಅರ್ಧ ಲೋಟ ಸಬ್ಬಕ್ಕಿ ಹಾಕ್ಕೊಂಡಿದ್ದೀವ ನೋಡಿ, ಅರ್ಧ ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಕಮ್ಮಿ ಹಾಕಬೇಡಿ. ನಾವೆಷ್ಟು ಸಬ್ಬಕ್ಕಿ ತಗೊಂಡ್ರೆ ಅಷ್ಟೇ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಚಿಮ್ಕರ್ಸ್ಕೊಂಡು ನಾವು ಕಡಲೆ ಹಿಟ್ಟಿನ ಬೋಂಡ ಯಾವದಕ್ಕೆ ಕಲಿಸ್ಕೋತೀವಿ ನೋಡಿ, ಅದೇ ಅದಕ್ಕೆ ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಗಟ್ಟಿ ಗಟ್ಟಿಯಾಗಿ ಬಂದುಬಿಡುತ್ತೆ. ಈ ಥರ ಕಲಿಸ್ಕೊಂಡು ಒಂದೊಂದಾಗಿ ಬಿಟ್ಟು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿ ಬರುತ್ತೆ, ಎಣ್ಣೆ ಕೂಡ ಎಳೆಯಲ್ಲ. ಆದರೆ ಬಿಸಿ ಬಿಸಿ ತಿನ್ನಬೇಕು. ನಾವು ಮಾಡಿ ಅಲ್ಲಿ ಇಟ್ಬಿಟ್ರೆ ಈ ಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಆಗ ತಿನ್ನೋಕೆ ಚೆನ್ನಾಗಿರಲ್ಲ. ನೋಡೋಕ್ಕೆ ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ, ತಿನ್ನೋಕೆ ಇನ್ನೂ ಚೆನ್ನಾಗಿತ್ತು. ಇದು ನನ್ನ ಚಿಕ್ಕ ಸೊಸೆಗೆ ಇಷ್ಟ. ತುಂಬ ಒಂದು ತಿಂಗಳಿಂದಾನೇ ಅಂತ ಇದ್ಲು, ಮಾಡೋಕೆ ಫ್ರೀ ಆಗಿರಲಿಲ್ಲ. ನಿನ್ನೆ ಮಾಡಿದೆ ನೋಡಿ, ತುಂಬ ಚೆನ್ನಾಗಿತ್ತು. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.